ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ನಿಮ್ಮ ಒಂದು ಡಿಮ್ಯಾಂಡ್ ಪ್ರಕಾರ ಇವತ್ತು ನಾನು ಹೊಸ ಒಂದು ಕಾನ್ಸೆಪ್ಟ್ ಮೇಲೆ ಕ್ವಶನ್ಸ್ ಅನ್ನ ಮಾಡ್ತೀನಿ. ಸೊ ಸುಮಾರು ಜನ ಎಲ್ಲ ಒಂದು ಸರಳವಾಗಿ ಈ ಒಂದು ಕಾನ್ಸೆಪ್ಟ್ ಮೇಲೆ ಚರ್ಚೆ ಮಾಡಿ ಸರ್ ಅಂತ ಹೇಳಿದ್ರಿ. ಸೊ ಮ್ಯಾಕ್ರೋ ಎಕನಾಮಿಕ್ಸ್ ಐಡೆಂಟಿಟೀಸು ಇದು ರಿವೈಸ್ ಕ್ವಶನ್ ಬ್ಯಾಂಕ್ ಒಳಗ ಕ್ವಶನ್ಸು ಇರುವಂಥದ್ದು. ಸೊ ಇದ್ರೊಳಗ ಈ ಕಂಟೆಂಟ್ ಒಳಗೆ ಏನೇನಿದೆ ಅಂತ ನಾವು ನೋಡೋಣ. 6 ಮಾರ್ಕ್ಸ್ ಇರುವಂಥದ್ದು ವೆರಿ ಇಂಪಾರ್ಟೆಂಟ್. ರಾಷ್ಟ್ರೀಯ ವರಮಾನ ಲೆಕ್ಕಾಚಾರನ ಮಾಡುವಂಥ ಸಂದರ್ಭದಲ್ಲಿ ನಾವು ಮೂರು ಮೆಥಡನ್ನು ಅಪ್ಲೈ ಮಾಡಿದಾಗ ಅಲ್ಲಿ ಯಾವ ರೀತಿಯಾಗಿ ಇದನ್ನು ನೋಡ್ತೀವಲ್ಲ, product method, value added method, income method, expenditure method ಅಂತ. ಅದರ ಒಳಗ ನಾವೇನ್ ಮಾಡ್ತಾ ಇದ್ವಿ, ಸಮಗ್ರ ಆರ್ಥಿಕತೆಯಲ್ಲಿ ಕೆಲವು ಐಡೆಂಟಿಟೀಸ್ಗಳದ ಅದರಲ್ಲಿ ಒಂದು 6 ಪಾಯಿಂಟ್ಸ್ಗಳನ್ನು ನಾವು ಇಲ್ಲಿ ನೋಡ್ತಾ ಇರ್ತೀವಿ. GDP, NP, NNP, ಮತ್ತು PDI, PI ಮತ್ತು ಈ ರೀತಿಯಾದಂಥ ಒಂದಿಷ್ಟು ಕಾನ್ಸೆಪ್ಟ್ಗಳನ್ನು ನಾವು ನೋಡ್ತಾ ಬರ್ತೀವಿ ಸ್ನೇಹಿತರೆ. ಸೊ ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ದೀರಿ ದಯವಿಟ್ಟು SUBSCRIBE ಮಾಡ್ಕೊಳ್ಳಿ, ಶೇರ್ ಮಾಡಿ ಮತ್ತೆ ಲೈಕ್ ಮಾಡಿ ಸ್ನೇಹಿತರೆ. ನನ್ನ YouTube channels Economics Ravi 1776, ಇದು ನನ್ನ YouTube channels Economics Ravi 1776. ಆನಂತರ ಕೆಳಗಡೆ ನನ್ನದು ಟೆಲಿಗ್ರಾಮ್ ಗ್ರೂಪ್ ಇದೆ, ಜಾಯ್ನ್ ಆಗಿ. ಅದ್ರ ಜೊತೆಗೆ ವಾಟ್ಸಪ್ ಗ್ರೂಪ್ ಇದೆ, ಕರ್ನಾಟಕ ವಿದ್ಯಾರ್ಥಿ ಬಳಗ ಅಂತೇಳಿ, ಅದನ್ನು ಕೂಡ ನೀವು ಜಾಯಿನ್ ಆಗ್ಬೋದು. ಅದರಲ್ಲಿ ಸಾಕಷ್ಟು ನಾನು ಮಾಡಿರುವಂತಹ ಏನು ಕ್ವಶನ್ಸ್ ಆಗಿರ್ಬೋದು, ಕ್ವಶನ್ ಪೇಪರ್ಸ್ ಆಗಿರ್ಬೋದು, ಆಮೇಲೆ PDF ರೂಪದಲ್ಲಿರುವಂತಹ ಕಂಟೆಂಟ್ ಇರ್ಬೋದು, ಅದೆಲ್ಲನೂ ಕೂಡ ನಿಮಗೆ ಕೊಟ್ಟಿರ್ತೀನಿ. ಲೇಟ್ ಮಾಡೋದು ಬೇಡ ಸ್ನೇಹಿತರೆ, ಡೈರೆಕ್ಟ್ ಕಂಟೆಂಟಿಗೆ ಮೂವ್ ಆಗೋಣ. ಇಲ್ಲಿ ನೋಡಿ ಪ್ರಶ್ನೆ, ಸಮಗ್ರ ಆರ್ಥಿಕತೆ ಅನನ್ಯತೆಗಳು ಅಂತ ಅಥವಾ ಮ್ಯಾಕ್ರೋ ಎಕನಾಮಿಕ್ಸ್ ಐಡೆಂಟಿಟೀಸ್ ಅಂತ ಕರಿತಾ ಇದೆ. ಇವಾಗ ಇಲ್ಲಿ ನಾವು ಅರ್ಥನ ಮಾಡ್ಕೋಬೇಕಾದ್ರೆ ಸಾಕಷ್ಟು ಅರ್ಥ ರಾಷ್ಟ್ರೀಯ ವರಮಾನ ಅಥವಾ ರಾಷ್ಟ್ರೀಯ ಆದಾಯವನ್ನ ಲೆಕ್ಕಾಚಾರ ಮಾಡುವಂತಹ ಸಂದರ್ಭದಲ್ಲಿ ಕೆಲವು ಪರಿಭಾವನೆಗಳು ಇದೆ, ಅವುಗಳನ್ನ ಒಂದೊಂದಾಗಿ ಅಧ್ಯಯನ ಮಾಡಬೇಕಾಗತ್ತೆ ಸ್ನೇಹಿತರೆ. ಮೊದಲನೇದಾಗಿ ನಾವು ತಗೊಂಡಾಗ ಒಂದು ದೇಶ ಅಥವಾ ಒಂದು ಆರ್ಥಿಕತೆಯಲ್ಲಿ ಒಂದು ವರ್ಷದ ಅವಧಿ ಒಳಗ ಉತ್ಪಾದನೆ ಮಾಡಲ್ಪಟ್ಟಂತ ಒಂದು ಏನಂತ ಕರಿತಾ ಇದ್ದೀವಿ, ವರಮಾನವನ್ನ ಅಥವಾ ಒಂದು ರಾಷ್ಟ್ರೀಯ ಆದಾಯದಲ್ಲಿ ಬರುವಂತ ಟೋಟಲ್ ಔಟ್ಪುಟ್ ಏನಂತ ಕರಿತಾ ಇದೀವಿ, ಅದನ್ನ ರಾಷ್ಟ್ರೀಯ ವರಮಾನ ಅದನ್ನ ಕನ್ಸಿಡರ್ ಮಾಡ್ತಾ ಇದ್ದೀವಿ. ಅಂದ್ರೆ GDP ಅಂತ ತಗೊಳ್ತಾ ಇದೀವಲ್ಲ, ಅಲ್ಲಿ ಒಂದು ನಿರ್ದಿಷ್ಟವಾದಂತ ಅವಧಿ ಇರುತ್ತೆ. ಒಂದು ನಿರ್ದಿಷ್ಟವಾದಂತ ಅವಧಿ ಒಳಗ ನಮ್ಮ ಒಂದು ಏನಿದೆ ಇಂಡಿಯನ್ ಟೆರಿಟೋರೀಸ್ 9 ಇದಾವ. ಆಮೇಲೆ ಒಂದು ರಾಷ್ಟ್ರದಲ್ಲಿ ಬರುವಂತ ಏನ್ ರಾಜ್ಯಗಳಿದೆ, ಸೊ ಎಲ್ಲಾ ರಾಜ್ಯಗಳಲ್ಲಿ ಉತ್ಪಾದನೆ ಮಾಡಲ್ಪಟ್ಟಿರುವಂತ ಒಂದು ಉತ್ಪಾದನೆಯನ್ನ ನಾವಿವತ್ತು GDP ಅಂತೇಳಿ ನಾವು ಅದನ್ನ ಕರಿತೀವಿ.
ಸೊ ಪಾಯಿಂಟ್ ನಂಬರ್ 1 ನೋಡಿ ಸ್ನೇಹಿತರೆ, ಒಂದೇದು Gross Domestic Product ಅಥವಾ ಒಟ್ಟು ದೇಶೀಯ ಉತ್ಪನ್ನ. ಇಲ್ಲಿ ಏನಿದೆ ನೋಡಿ, ಒಂದು ವರ್ಷದಲ್ಲಿ ಒಂದು ದೇಶದ ಒಳಗೆ ಉತ್ಪಾದಿಸಲ್ಪಟ್ಟ ಅಥವಾ ಉತ್ಪಾದಿಸಿದ ಎಲ್ಲ ಅಂತಿಮ ಸರಕು ಮತ್ತು ಸೇವೆಗಳ ಒಟ್ಟು ಮೌಲ್ಯವನ್ನ ಒಟ್ಟು ದೇಶೀಯ ಉತ್ಪನ್ನ ಅಂತ ಕರಿತಾ ಇದೀವಿ. ಹೌದಾ? ಸೊ ನಿಮ್ಗೆ ನೆನಪಿರ್ಬೇಕು, ದೇಶ ಅಂತಂದ್ರೆ ನಮ್ಮ ದೇಶದ ಚೌಕಟ್ಟು, ಹೌದಾ? ಗಡಿ ಅಂತ ಕರಿತಾ ಇದೀವಿ. ಗಡಿ ಅಂತಂದ್ರೆ ಇಲ್ಲಿ ರಾಜ್ಯಗಳು ಬರುತ್ತೆ, ಮತ್ತು ಅದ್ರ ಜೊತೆಗೆ ಅಂತಂದ್ರೆ ಇಂಡಿಯನ್ ಟೆರಿಟೋರೀಸ್, ಕೇಂದ್ರ ಆಡಳಿತ ಪ್ರದೇಶಗಳು ಬರುತ್ತೆ. ಅದರಲ್ಲಿ ಸೊ ಉತ್ಪಾದಿಸಲ್ಪಟ್ಟಂತ ದೇಶೀಯರಾಗಿರ್ಬೋದು ಅಥವಾ ವಿದೇಶಿಯರಾಗಿರ್ಬೋದು. ವಿದೇಶಿಯರು ಬಂದು ನಮ್ಮ ದೇಶದ ಒಳಗ ಒಂದು ಕಂಪನಿನ ತೆರೆದ್ರು ಅಂತಂದ್ರೆ ಅವರು ಉತ್ಪಾದನೆ ಮಾಡಿದಾರಲ್ಲ, ಅದಕ್ಕೋಸ್ಕರ ಅದನ್ನ ನಾವು GDP ಒಳಗ ಕನ್ಸಿಡರ್ ಮಾಡಬೇಕಾಗುತ್ತೆ. ಹಾಗಾಗಿ ಇದರಲ್ಲಿ ದೇಶೀಯರು ಮತ್ತು ದೇಶದ ಒಳಗಿನ ವಿದೇಶಿಯರು ಉತ್ಪಾದಿಸಿದ ಸರಕು ಸೇವೆಗಳ ಒಟ್ಟು ಮೌಲ್ಯವನ್ನ ಸೇರಿರುತ್ತದೆ. ಇದನ್ನ ನಾವು GDP ಅಂತೇಳಿ ಕರಿತಾ ಇದ್ದೀವಿ. ಇದ್ರ ಫಾರ್ಮುಲಾ ನೋಡಿ, ಎರಡು ರೀತಿಯಾದಂತಹ ಫಾರ್ಮುಲಾ ಇದೆ. GDP ಅಂದ್ರೆ ಮಾರುಕಟ್ಟೆ ಬೆಲೆಗಳಲ್ಲಿ GDP at market price ಅಂತ ಕರಿತಾ ಇದೀವಿ. C plus I plus X plus X minus M ಅಂತ ಹೇಳಿದೀವಿ. ಹೌದಾ? ಅಂದ್ರೆ C ಅಂದ್ರೆ ಅನುಭೋಗದ ಪ್ರಮಾಣ, ಕನ್ಸಂಪ್ಷನ್ಸು, I ಅಂದ್ರೆ ಇನ್ವೆಸ್ಟ್ಮೆಂಟ್ ಆಗುತ್ತೆ, G ಅಂದ್ರೆ ಗವರ್ನಮೆಂಟ್ ಎಕ್ಸ್ಪೆಂಡಿಚರ್ ಆಗುತ್ತೆ ಸ್ನೇಹಿತರೆ, ಸರ್ಕಾರದ ವೆಚ್ಚ. ಹೌದಾ? ಸರ್ಕಾರದ ವೆಚ್ಚದಲ್ಲಿ ನಿಮ್ಗೆ ಗೊತ್ತಿದೆ ಕೇಂದ್ರ ಸರ್ಕಾರ ಮಾಡಲ್ಪಟ್ಟಿರುವಂತಹ ವೆಚ್ಚಗಳು. ಹೌದಾ? ಔಷಧಿಗಳ ಮೇಲೆ, ಮೆಡಿಕಲ್ ಮೇಲೆ ಮಾಡಬೇಕು, ಆರೋಗ್ಯದ ಮೇಲೆ ಮಾಡಬೇಕು, ಆಮೇಲೆ ಶಿಕ್ಷಣದ ಮೇಲೆ ಮಾಡಬೇಕು, ಅನುಭೋಗದ ಮೇಲೆ ಮಾಡಬೇಕು. ಹೌದಾ? ದೇಶದ ಭದ್ರತೆಗೋಸ್ಕರ ಮಾಡ್ಬೇಕಾಗತ್ತೆ. ಇವೆಲ್ಲಾನು ಕೂಡ G ಒಳಗ ಬರುತ್ತೆ, ಗವರ್ಮೆಂಟ್ ಎಕ್ಸ್ಪೆಂಡಿಚರ್. I ಅಂದ್ರೆ ಇನ್ವೆಸ್ಟ್ಮೆಂಟ್, ಹೂಡಿಕೆ ಮಾಡಿರುವಂತದ್ದು. ಹೌದಾ? ಅನುಭೋಗ ಅಂತಂದ್ರೆ ಅನುಭೋಗ ಮೇಲೆ ಮಾಡಲ್ಪಟ್ಟಿರುವಂತಹ ಖರ್ಚು. ಮತ್ತ X minus M ಅಂತಿದೆ ಸ್ನೇಹಿತರೆ. X ಅಂದ್ರೆ ಎಕ್ಸ್ಪೋರ್ಟು, M ಅಂದ್ರೆ ಇಂಪೋರ್ಟು. ಹೌದಾ? ಇವು ಎರಡರ ಒಂದು ಇದರಲ್ಲಿ ಅದನ್ನ ಶಾರ್ಟ್ ಆಗಿ ಕರೀತಾರೆ ಅಂದ್ರೆ ನೆಟ್ ಎಕ್ಸ್ ಅಂತ ಕರಿತೀವಿ. ಹೌದಾ? ಎಸ್. ನೆಕ್ಸ್ಟ್ ನೋಡಿ, ಉತ್ಪಾದನಾಂಗಗಳ ವೆಚ್ಚದಲ್ಲಿ GDP ಅಂದ್ರೆ GDP at factor cost ಅಂತ ಕರಿತೀವಿ. So GDP at factor cost is equal to GDP MP minus NIT. ಹೌದಾ? ಮೈನಸ್ NIT ಅಂದ್ರೆ ನೆಟ್ ಇಂಡೈರೆಕ್ಟ್ ಟ್ಯಾಕ್ಸ್ ಅಂತ ಕರಿತಾ ಇದೀವಿ. ಹೌದಾ? GDP at market price minus NIT, so net indirect tax ಅಂತ ಕರಿತಾ ಇದೀವಿ. ಬಹಳ ಏನು ತೆರಿಗೆತರ ಸೊ ಆದಾಯ ಅಥವಾ ತೆರಿಗೆತರ ಟ್ಯಾಕ್ಸ್ ಅಂತ ಕರಿತಾ ಇದೀವಿ. ನೆಕ್ಸ್ಟ್ ನೋಡಿ, ಸೊ ಎರಡನೇ ಪಾಯಿಂಟ್ ನಿವ್ವಳ ದೇಶೀಯ ಉತ್ಪನ್ನ, Net Domestic Product ಅಂತ ಕರಿತಾ ಇದೀವಿ. ಎರಡನೇ ಪಾಯಿಂಟ್ ಏನಿದೆ ನೋಡಿ, ಒಂದು ವರ್ಷದಲ್ಲಿ ಒಂದು ದೇಶದ ಒಳಗೆ ಉತ್ಪಾದಿಸಲ್ಪಟ್ಟಂತ ಎಲ್ಲ ಅಂತಿಮ ಸರಕು ಮತ್ತು ಸೇವೆಗಳ ಒಟ್ಟು ಮೌಲ್ಯದಲ್ಲಿ ಸವಕಳಿ ವೆಚ್ಚವನ್ನು ಕಳೆದರೆ, ನೋಡಿ ಇಲ್ಲಿ ಡಿಪ್ರಿಸಿಯೇಷನ್ ಕಾಸ್ಟ್ ಅನ್ನ ನಾವು ಮೈನಸ್ ಮಾಡ್ಬೇಕು. ಸೇಮ್ GDP ಇರ್ತದಲ್ಲ, ಆ GDP ಒಳಗ ಡಿಪ್ರಿಸಿಯೇಷನ್ ಕಾಸ್ಟ್ ಅನ್ನ ಕಳಿಬೇಕು, ಸವಕಳಿ ವೆಚ್ಚವನ್ನ ಕಳಿಬೇಕು. ಕಳೆದ್ರೆ ಅಂತಂದ್ರೆ ನಿಮ್ಗೆ ಉಳಿತದ, ಅದನ್ನೇ ನಿವ್ವಳ ದೇಶೀಯ ಉತ್ಪನ್ನ ಅಂತ ಹೇಳಿ ನಾವು ಅದನ್ನ ಕರಿತೀವಿ. ಹೆಂಗಂದ್ರೆ ಒಂದು ಬೈಕ್ ಇದೆ ಅಂತ ಇಟ್ಕೊಳ್ಳಿ ಸ್ನೇಹಿತರೆ, ಹೊಸ ಬೈಕ್ ತಗೊಂಡಾಗ ಅದ್ರ ಖರ್ಚು ಬರುವುದಿಲ್ಲ.
4 ತಿಂಗಳು, 5 ತಿಂಗಳು. ಆಮೇಲೆ 6ನೇ ತಿಂಗಳಿಗೆ ಅದ್ರದ್ದು ಒಂದಿಷ್ಟು ಖರ್ಚುಗಳು ಬರಕ್ ಸ್ಟಾರ್ಟ್ ಆಗುತ್ತೆ. 6ನೇ ತಿಂಗಳ ಆದ ನಂತರ ಏನಾಗುತ್ತೆ, ನಾವು ಏನ್ ಮಾಡ್ಬೇಕಾಗತ್ತೆ, ಸರ್ವಿಸಿಗೆ ಕೊಡ್ಬೇಕಾಗತ್ತೆ, ಹೌದಾ? ಸರ್ವಿಸಿಗೆ ಒಂದಿಷ್ಟು ಎಕ್ಸ್ಪೆಂಡಿಚರ್ ಅಂತ ತೆಗೆದಿಡ್ತೀವಿ, ಹೌದೋ ಇಲ್ಲೋ? ಹೌದು. ನೆಕ್ಸ್ಟ್ ಒಂದು ವರ್ಷ ಆದ ನಂತರ ನೆಕ್ಸ್ಟ್ ನೀವು ಅದಕ್ಕೆ ರಿನ್ಯೂವಲ್ ಮಾಡ್ಕೋಬೇಕಾಗತ್ತೆ. ಏನು ಆಲ್ರೆಡಿ ಅದಕ್ಕೆ ಏನ್ ತಗೊಂಡಿರ್ತೀರಿ, ಪರ್ಮಿಷನ್ ತಗೊಂಡಿರ್ತೀರಿ RTO ಇಂದ. ಸೊ ಅವಾಗ RTO permission ಆಗಿರ್ಬೋದು, ಇಲ್ಲ ಅಂತಂದ್ರೆ ಸೊ ನೀವು ಏನ್ ಮಾಡ್ಬೋದು, ವರ್ಷಕ್ಕೆ ಲೈಸೆನ್ಸ್ ಇದು ತಗೊಂಡಿರ್ತೀರಿ, ಇನ್ಶೂರೆನ್ಸ್ ಮಾಡಿರ್ತೀರಿ, ಪ್ರತಿ ವರ್ಷಕ್ಕೊಂದು ಸಲ ಕಟ್ಟಬೇಕಾಗುತ್ತೆ. ಅದಕ್ಕೋಸ್ಕರ ಬರುವಂತದ್ದು ಅದು ಯಾವುದು, ಎನ್ಯುವಲಿ VR TR ಅಂತ ನಾವು ಕರಿತಾ ಇದೀವಿ. ಅದನ್ನೇ ಸವಕಳಿ ವೆಚ್ಚ ಅಂತ ಹೇಳಿ ಕರಿತೀವಿ ಎಕನಾಮಿಕ್ಸ್ ಒಳಗೆ. ನೋಡಿ, ಅದನ್ನೇ ಇಲ್ಲಿ ತಗೊಂಡಿದ್ದೀನಿ ಸ್ನೇಹಿತರೆ. ಫಾರ್ಮುಲಾ ಮಾರುಕಟ್ಟೆ ಬೆಲೆಗಳಲ್ಲಿ ಅಂದ್ರೆ NDP, ಹೌದಾ, MP ಅಂತ ಕರಿತಾ ಇದೀವಿ, is equal to GDP MP ಅಂತ ತಗೋತೀವಿ ನಾವು, ಹೌದಾ? ಮಾರ್ಕೆಟ್ ಪ್ರೈಸ್ ಅಂತ ಮೈನಸ್ ಡಿಪ್ರಿಸಿಯೇಷನ್ ಕಾಸ್ಟ್, ಅದನ್ನೇ ಸವಕಳಿ ವೆಚ್ಚ. ಇದಾದ್ರೂ ಸರಿ, ಇಲ್ಲಾಂದ್ರೆ ಇನ್ನೊಂದಿದೆ ಫಾರ್ಮುಲಾ, ನೀವು ಎರಡರಲ್ಲಿ ಒಂದಾದ್ರೂ ನೆನ್ಪಿಟ್ಕೋಬಹುದು. ನೋಡಿ, ಉತ್ಪಾದನಾಂಗಗಳ ವೆಚ್ಚದಲ್ಲಿ NDP at factor cost is equal to GDP at market price minus ನಿವ್ವಳ ಉತ್ಪಾದನಾಂಗ ತೆರಿಗೆ ಮೈನಸ್ ನಿವ್ವಳ ಉತ್ಪನ್ನ ತೆರಿಗೆ ಅಂತ, ಹೌದಾ? ಸೊ ಅದನ್ನೇ ನಾವು ಶಾರ್ಟ್ ಫಾರ್ಮ್ ಮಾಡಿದಾಗ ಈ ತರ ಆಗತ್ತೆ. ನೆಕ್ಸ್ಟ್ ಪಾಯಿಂಟ್ ನಂಬರ್ 3, ಒಟ್ಟು ರಾಷ್ಟ್ರೀಯ ಉತ್ಪನ್ನ. ನೋಡ್ರಿ, GDP ಇದು GNP, ಅರ್ಥ ಆಗತ್ತದ್ರಿ? GDP ದೇಶದ ಒಳಗಡೆ ನಡೀತಾ ಇದೆ, ಇಲ್ಲಿ GDP ಇರುತ್ತೆ, ಅದ್ರ ಪ್ಲಸ್ ಏನಾಗುತ್ತೆ ಅಂದ್ರೆ ಸೊ NFIA ಅಂತ ಬರುತ್ತೆ, net factory income from abroad ಇಂದ ಬರುವಂತ ಒಂದಿಷ್ಟು ಆದಾಯ. ಏನು, ನಮ್ಮ ದೇಶೀಯ ಕಾರ್ಖಾನೆಗಳಾಗಿರ್ಬೋದು, ಕೈಗಾರಿಕೆಗಳಾಗಿರ್ಬೋದು, ಉದ್ಯಮಪತಿಗಳಾಗಿರ್ಬೋದು, ವಿದೇಶದಲ್ಲಿ ಹೋಗಿ ಅವ್ರ ಕಂಪನಿಯನ್ನ ಸ್ಟಾರ್ಟ್ ಮಾಡಿರ್ತಾರೆ, ಅಲ್ಲಿ ಮಾಡಿರುವಂತ ಒಂದು ಅಮೌಂಟ್ ಅನ್ನು ತರ್ತಾರೆ, ಅದರದ್ದು ಲಾಭವನ್ನ ತರ್ತಾರೆ. ಫಾರ್ ಎಕ್ಸಾಂಪಲ್, ಇವತ್ತು ನಮ್ಮ ಇಂಡಿಯನ್ದು ಒಂದು ಕಂಪನಿ ಇನ್ಫೋಸಿಸ್, ಹೌದಾ? ಇನ್ಫೋಸಿಸ್ ಏನಾಗಿದೆ ಅಂದ್ರೆ ಅದನ್ನ ಬೇರೆ ದೇಶದಲ್ಲಿ ಹೋಗಿ ಇನ್ವೆಸ್ಟ್ಮೆಂಟ್ ಮಾಡಿದೆ, ಅಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿದೆ, ಅಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿ ಉತ್ಪಾದನೆ ಮಾಡಿ ಅದನ್ನ ಅಲ್ಲೇ ಮಾರಾಟ ಮಾಡಿದೆ, ಅಲ್ಲಿ ಬಂದಿರುವಂತಹ ಲಾಭವನ್ನ ನಮ್ಮ ದೇಶಕ್ಕೆ ತರುವಂಥದ್ದು, ಅದನ್ನ ನಾವೇನ್ ಕರಿತಾ ಇದೀವಿ, GNP ಅಂತ ಕರಿತೀವಿ, ನೆನ್ಪಿಟ್ಕೊಳ್ಳಿ, ಹೌದಾ? GDP ಬೇರೆ, GNP ಬೇರೆ. ಇವಾಗ GDP GNP ಗುಣ ವ್ಯತ್ಯಾಸ ಮಾಡಿದಾಗ ಆಲ್ಮೋಸ್ಟ್ GDPಗಿಂತ GNP ಜಾಸ್ತಿ ಇರುತ್ತೆ, ಇದು ನಿಮ್ಗೆ ಗೊತ್ತಿರಬೇಕು. ಇಲ್ಲಿ ಏನಿದೆ ನೋಡಿ, ಒಂದು ವರ್ಷದಲ್ಲಿ, ಹೌದಾ, ಇಲ್ಲಿ ನೋಡಿ ಇದೇ ಇದೆ, ಒಂದು ದೇಶದ ಒಳಗೆ ಉತ್ಪಾದಿಸಲ್ಪಟ್ಟ ಅಂತಿಮ ಸರಕು ಮತ್ತು ಸೇವೆಗಳ ಒಟ್ಟು ಮೌಲ್ಯಕ್ಕೆ ವಿದೇಶಗಳಿಂದ ಬಂದ ನಿವ್ವಳ ಉತ್ಪಾದನಾಂಗಗಳ ಆದಾಯ. ನೋಡ್ರಿ, ಅದನ್ನೇ ನಾನು ಹೇಳಿದ್ದೆ ಅಲ್ಲ, NFI ಅಂತ, net factory income from abroad ಅಂತ ಕರಿತೀವಿ. ಅದರಿಂದ ಬಂದಂತ ಲಾಭ, ಹೌದಾ, ನಿವ್ವಳ ಲಾಭ, ಅದನ್ನ ನಾವೇನ್ ಕರಿತಾ ಇದೀವಿ, ಸೇರಿಸಿದರೆ ಅದನ್ನು ಒಟ್ಟು ರಾಷ್ಟ್ರೀಯ ಉತ್ಪನ್ನ ಅಂತೇಳಿ ನಾವು ಅದನ್ನ ಕರಿಬೇಕಾಗತ್ತೆ. ಅದನ್ನೇ ನಾವು ಸಿಂಪ್ಲಿಫೈ ಮಾಡ್ಕೊಂಡು ಇಲ್ಲಿ ಫಾರ್ಮುಲಾ ಈ ರೀತಿಯಾಗಿ ತಗೊಂಡಿದ್ದೀವಿ. ಕನ್ನಡದಲ್ಲಿ ಇಲ್ಲಿ ಮೇಲಿದೆ, ಇಂಗ್ಲಿಷ್ನಲ್ಲಿ ಕೆಳಗಿದೆ. ನೋಡಿ, ಎರಡು ಫಾರ್ಮುಲಾ ತಗೊಂಡಿದ್ದೀನಿ. ಮಾರುಕಟ್ಟೆ ಬೆಲೆಗಳಲ್ಲಿ GNP at market price, GDP MP ಅಂದ್ರೆ market price plus NFI net factor income from abroad ಅಂತ ಕರಿತೀವಿ. ಇದೊಂದು, ಇದು ಅಥವಾ ಇನ್ನೊಂದು ತಗೋಬಹುದು. ಇದು ಎರಡನೇ ಫಾರ್ಮುಲಾ. ಉತ್ಪಾದನಾಂಗಗಳ ವೆಚ್ಚದಲ್ಲಿ GDP at factor cost is equal to GDP at MP minus so ನಿವ್ವಳ ಉತ್ಪಾದನಾ ತೆರಿಗೆ ಮೈನಸ್ ನಿವ್ವಳ ಉತ್ಪನ್ನ ತೆರಿಗೆ, ಇವು ಎರಡು ಕಳೆದ್ರೆ ನಿಮ್ಗೆ ಏನಾಗುತ್ತೆ? GDP at factor cost ಸಿಗುತ್ತೆ. ಅಥವಾ ಇದನ್ನು ನೀವು ಫಾರ್ಮುಲಾವನ್ನ ಶಾರ್ಟ್ ಆಗಿ ತಗೊಂಡ್ರೆ ಇಂಗ್ಲಿಷ್ ಒಳಗ ಈ ತರನು ಬರಿಬಹುದು. GNP is equal to GDP at net factor income from abroad ಅಂತ ಬರೆದ್ರೆ ಸಾಕಾಗುತ್ತೆ. ಎಸ್, ಓಕೆ. ನೆಕ್ಸ್ಟ್ ನಾಲ್ಕನೇ ನೋಡಿ, ನಿವ್ವಳ ರಾಷ್ಟ್ರೀಯ ಉತ್ಪನ್ನ ನೆನ್ಪಿಟ್ಕೊಳ್ಳಿ. ನಿವ್ವಳ ರಾಷ್ಟ್ರೀಯ ಉತ್ಪನ್ನ ಇದು ನಾಲ್ಕನೇ point, net national income product ಅಂತ. ಬಹಳ ಸಿಂಪ್ಲಿಫೈ ಮಾಡಿ ಸಣ್ಣ ಸಣ್ಣದೇ ಕೊಟ್ಟಿದ್ದೀನಿ ಸ್ನೇಹಿತರೆ, ಎಷ್ಟು ನೆನ್ಪಿಟ್ಕೊಂಡು ಬರೆದ್ರು ನಿಮ್ಮ ಮಾರ್ಕ್ಸು ಬರುತ್ತೆ ಖಂಡಿತವಾಗ್ಲು. ಯಾಕಂದ್ರೆ ಫಾರ್ಮುಲಾ ಕೊಟ್ಟಿದ್ದೀನಿ, ಅದ್ರ ಜೊತೆಗೆ ಇದನ್ನು ಕೂಡ ಕೊಟ್ಟಿದ್ದೀನಿ, ಹಾಗಾಗಿ ನಿಮ್ಗೆ ಈಸಿ ಸ್ಕೋರ್ ಆಗುತ್ತೆ. ನೋಡಿ, ಇದು ಕಂಟೆಂಟ್ ಇದೆ. ಒಂದು ವರ್ಷದಲ್ಲಿ ಕಂಪಲ್ಸರಿ ತಗೋಬೇಕು. ಒಂದು ದೇಶದ ಒಳಗೆ ಉತ್ಪಾದಿಸಲ್ಪಟ್ಟಂತಹ ಎಲ್ಲ ಅಂತಿಮ ಸರಕು ಮತ್ತು ಸೇವೆಗಳ ಒಟ್ಟು ಮೌಲ್ಯಕ್ಕೆ ವಿದೇಶಗಳಿಂದ ಬಂದ ನಿವ್ವಳ ಉತ್ಪಾದನೆಗಳ ಆದಾಯವನ್ನು ಸೇರಿಸಿದ ಮೌಲ್ಯದಲ್ಲಿ ಸವಕಳಿ ವೆಚ್ಚವನ್ನು ಕಳೆದರೆ, ನೋಡಿ NFIನೂ ಇರಬೇಕು, ಅದ್ರೊಳಗ ಡಿಪ್ರಿಸಿಯೇಷನ್ ಕಾಸ್ಟ್ ಅನ್ನ ಕಳಿಬೇಕು. ಅಂದ್ರೆ GNP ಒಳಗ ಡಿಪ್ರಿಸಿಯೇಷನ್ ಕಾಸ್ಟ್ ಅನ್ನ ಕಳೆದ್ರೆ ನಿಮ್ಗೆ ಏನ್ ಸಿಗುತ್ತೆ? NNP ಸಿಗುತ್ತೆ. ಹೌದಾ? ಎಸ್. ನೋಡಿ ಸ್ನೇಹಿತರೆ, ಸೊ ಮಾರುಕಟ್ಟೆ ಬೆಲೆಗಳಲ್ಲಿ NNP at market price so is equal to, ಹೌದಾ, GNP at market price minus depreciation cost, ಅಂದ್ರೆ ಸವಕಳಿ ವೆಚ್ಚ. ಇದು ಒಂದು ಫಾರ್ಮುಲಾ. ಅಥವಾ ಇನ್ನೊಂದು ಫಾರ್ಮುಲಾ ಕೂಡ ನೀವು ತಗೋಬಹುದು. ಉತ್ಪಾದನಾಂಗಗಳ ವೆಚ್ಚದಲ್ಲಿ NNP at factor cost is equal to GNP at market price minus ನಿವ್ವಳ ಉತ್ಪಾದನಾಂಗ ತೆರಿಗೆ ಮೈನಸ್ ನಿವ್ವಳ ಉತ್ಪನ್ನ ತೆರಿಗೆ, ಇದು ಮಾಡ್ಬೋದು. ಸೊ ಇದು ನೋಡಿ, ಇದು ಇಂಪಾರ್ಟೆಂಟ್ ಇದೆ, ಯಾಕಂದ್ರೆ ಇದು ಒಂದು 6 ಮಾರ್ಕ್ಸಿಗೆ ಒಂದು ಪ್ರಶ್ನೆಗೆ, 6 ಮಾರ್ಕ್ಸಿಗೆ ಒಂದು ಪ್ರಾಬ್ಲಮೆಟಿಕ್ ಪ್ರಶ್ನೆ ಕೊಟ್ಟಿದ್ದಾನೆ, ಅದರಲ್ಲಿ ಇದು ಬರುತ್ತೆ, ಅದಕ್ಕೆ ಇದು ತಗೊಂಡಿದ್ದೇನೆ. ಹೌದಾ? NNP at factor cost ಅನ್ನು ಅಥವಾ NNP at factor cost ಅನ್ನು ರಾಷ್ಟ್ರೀಯ ಆದಾಯ ಅಂತ ಕೂಡ ಕರೀತಾರೆ. ನೆಕ್ಸ್ಟ್ ಐದನೇ ಪಾಯಿಂಟ್, ವೈಯಕ್ತಿಕ ವರಮಾನ. ಇಲ್ಲಿ ಫಾರ್ಮುಲಾ ಸ್ವಲ್ಪ ಕಾಂಪ್ಲಿಕೇಶನ್ ಅದ ಸ್ನೇಹಿತರೆ, ಉಳಿದಿದ್ದೆಲ್ಲನೂ ಈಸಿ ಇದೆ. ನೋಡಿ, ಒಂದು ವರ್ಷದ ಅವಧಿಯಲ್ಲಿ ವ್ಯಕ್ತಿಗಳು ಪಡೆಯುವ ರಾಷ್ಟ್ರೀಯ ಆದಾಯದ ಒಂದು ಭಾಗವನ್ನ ವೈಯಕ್ತಿಕ ಆದಾಯ ಅಂತ ಕರಿತಾ ಇದೆ. ಇದು ಮೀನಿಂಗ್ ಇಷ್ಟೇ ಇದೆ, ಸಾಕು. ಬಟ್ ಇಲ್ಲಿ ನೋಡಿ ಫಾರ್ಮುಲಾ ಎಷ್ಟು ದೊಡ್ಡದಿದೆ. PI is equal to NI ಅಂದ್ರೆ national income minus UI undistributed profit plus NHI. ಹೌದಾ? ಸೊ ಇಲ್ಲಿ ಏನಾಗ್ತದ, ನೆಟ್ ಇನ್ಕಮ್ ಹೌಸ್ ಹೋಲ್ಡ್ ಅಂತ ಬರುತ್ತೆ, CT corporate tax ಅಂತ ಬರುತ್ತೆ, transfer from the household sectors ಅಂತ ಬರುತ್ತೆ. ಇಲ್ಲಿ ನೋಡಿ, ಅದನ್ನೇ ಸಿಂಪ್ಲಿಫೈ ಮಾಡಿ ಸಪ್ರೇಟ್ ಇದೆ. NI means national income, Kannada ಒಳಗ ರಾಷ್ಟ್ರೀಯ ಆದಾಯ ಸರಿಯಾಗಿದೆ. UP ಅಂದ್ರೆ ಅನ್ಡಿಸ್ಟ್ರಿಬ್ಯೂಟೆಡ್ ಪ್ರಾಫಿಟ್, ವಿತರಣೆ ಆಗದ ಲಾಭಗಳು. ನೆಕ್ಸ್ಟ್ NIH ಅಂತ net indirect payment are made by the households ಇದು. ನೆಕ್ಸ್ಟ್ ಕುಟುಂಬಗಳ ಪಾವತಿಸಿದ ನಿವ್ವಳ ಬಡ್ಡಿ ಪಾವತಿಗಳು. CT ಅಂದ್ರೆ ಕಾರ್ಪೊರೇಟ್ ಟ್ಯಾಕ್ಸ್, ಕಂಪನಿಗಳ ಟ್ಯಾಕ್ಸ್. ಹೌದಾ? Next TRH transfer payment to the household sectors. ಹೌದಾ? ವರ್ಗಾವಣೆ ಪಾವತಿಗಳು ಅಂತ ಕರಿತಾ ಇದೀವಿ. ಇಷ್ಟು ಇದ್ರೊಳಗ ಸೇರ್ಪಡೆ ಆಗುತ್ತೆ. ನೆಕ್ಸ್ಟ್ ಲಾಸ್ಟ್ ಒನ್ ಇಂಪಾರ್ಟೆಂಟ್ ಆಗಿರುವಂತದ್ದು ಆರನೇದು, ವೈಯಕ್ತಿಕ ಆದಾಯ.
ಸಾರಿ, ವೈಯಕ್ತಿಕ ವೆಚ್ಚ ಮಾಡಬಹುದಂತ ವರಮಾನ, ಪರ್ಸನಲ್ ಡಿಸ್ಪೋಸಬಲ್ ಇನ್ಕಮ್ PDI ಅಂತ ಕರಿತಾ ಇದ್ದೀವಿ. ಇಲ್ಲಿ ನೋಡಿ, ಸೊ ವೈಯಕ್ತಿಕ ವರಮಾನದಲ್ಲಿ ವೈಯಕ್ತಿಕ ತೆರಿಗೆಗಳು ಮತ್ತು ತೆರಿಗೆೇತರ ಪಾವತಿಗಳನ್ನು ಪಾವತಿಸಿದ ನಂತರ ಉಳಿಯುವ ವರಮಾನವನ್ನು ವೈಯಕ್ತಿಕ ವೆಚ್ಚ ಮಾಡಬಹುದಂತ ವರಮಾನ. ಅಂದ್ರೆ ಏನ್ರಿ ಸ್ನೇಹಿತರೆ, ಇಷ್ಟೇ ಸಿಂಪಲ್ ಇದೆ. ಪರ್ಸನಲ್ ಡಿಸ್ಪೋಸಬಲ್ ಇನ್ಕಮ್ ಒಳಗೆ PI ಇರ್ತದಲ್ಲ, ಅದ್ರೊಳಗ ನಾವು PT ಕಳಿಬೇಕು. PT ಅಂದ್ರೆ ಏನು? ಪರ್ಸನಲ್ ಟ್ಯಾಕ್ಸ್ ಒಂದು. ಆಮೇಲೆ ಕೆಲವು ನಮ್ಗೆ ಗೊತ್ತಿರ್ಲಾರ್ದೆ ಕೆಲವು ಟ್ಯಾಕ್ಸ್ಗಳು ಬರುತ್ತೆ, ಪೆನಲ್ಟಿಗಳು ಬರುತ್ತೆ, ಅದನ್ನು ಕೂಡ ನಾವು ಗಮನದಲ್ಲಿ ಇಟ್ಕೊಂಡು ಮಾಡ್ಬೇಕಾಗತ್ತೆ. ಇಲ್ಲ ಅದನ್ನೇ ಕೊಟ್ಟಿದ್ದೀನಿ ನೋಡಿ, PDI is equal to PI minus ವೈಯಕ್ತಿಕ ತೆರಿಗೆಗಳು ಅಥವಾ ತೆರಿಗೆ ಪಾವತಿಗಳು ಮೈನಸ್ ತೆರಿಗೆತರ ಪಾವತಿ. ಸೊ ನಿಮ್ಗೆ ಇಲ್ಲಿ ವೈಯಕ್ತಿಕ ತೆರಿಗೆಗಳು ಗೊತ್ತಿದೆ ಅಂದ್ರೆ, ಸೊ ಪರ್ಸನ್ ಒಂದು ಫ್ಯಾಮಿಲಿ ಇದೆ, ಒಂದು ಕುಟುಂಬ ಇದೆ, ಸೊ ಮನಿ ಇದೆ, ಸೊ 30-40 ಸೈಟ್ ಇದೆ, ಅದು ಕಂಪಲ್ಸರಿ ಟ್ಯಾಕ್ಸ್ ಕಟ್ಟಬೇಕು ಅಂತಿದೆ ಇದು. ಅದೇ ತರ ಕೆಲವು ನಮ್ಗೆ ಗೊತ್ತಿರ್ಲಾರ್ದೆ ಕೆಲವು ಪೆನಾಲ್ಟಿಗಳು ಬರುತ್ತೆ, ಹೌದಾ? ಸೊ ಕಾನೂನು ಬಾಹಿರವಾದಂಥ ಚಟುವಟಿಕೆಗಳ ಮೇಲೆ ತಗುಲುವಂತ ಅಷ್ಟು ಡೈರೆಕ್ಟ್ ಟ್ಯಾಕ್ಸ್ಗಳು ಅದಾಗಿರ್ಬೋದು, ಬೇರೆ ಬೇರೆ ಎಲ್ಲ ಬರುತ್ತೆ, ಹೌದಾ? ಸೊ ನಾವು ಸಡನ್ ಆಗಿ 3 ಜನ ಬೈಕ್ ಮೇಲೆ ಹೋಗಿರ್ತೀವಿ, ಸಡನ್ ಆಗಿ ನಮ್ಗೇನಾಗುತ್ತೆ ಅಂದ್ರೆ, ಸೊ ಇವರು ಅಧಿಕಾರಿಗಳು ಯಾರು ಏನಂತೀರಿ ಇವ್ರಿ ಯಾರಂತೀರಿ ಇವರಿಗೆ, ಟ್ರಾಫಿಕ್ ಪೊಲೀಸ್ಗಳು ಏನ್ ಮಾಡ್ತಾರೆ, ನಮ್ಗ ಅದನ್ನ ಹಿಡಿದು ದಂಡ ಹಾಕ್, ಹೌದಾ? ಆ ತರ ಅದು ಏನಾಗುತ್ತೆ, ರಿಸಿಪ್ಟ್ ಅನ್ನ ಕೊಟ್ಟರೆ ಅದು ಡೈರೆಕ್ಟ್ ಆಗಿ ಸರ್ಕಾರಕ್ಕೆ ಹೋಗುತ್ತೆ. ಅದಕ್ಕೆ ಇಂಥವೆಲ್ಲ ತೆರಿಗೆ ತರ ಪಾವತಿಗಳಂತ ಕರಿತಾ ಇದೀವಿ. ದಂಡ, ಜುಲ್ಮಾನಗಳು, ಪೆನಲ್ಟೀಸ್ಗಳು ಇವೆಲ್ಲ ಇದರಲ್ಲಿ ಬರುತ್ತೆ ಸ್ನೇಹಿತರೆ. ಇಷ್ಟು ಇವತ್ತಿನ ಒಂದು ವಿಡಿಯೋನಲ್ಲಿ ಕೊಡ್ಬೇಕಂತಿದೆ. Thank you everyone, love you all. ದಯವಿಟ್ಟು ನನ್ನ ಯೂಟ್ಯೂಬ್ SUBSCRIBE ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you everyone, love you all.